ನಮಸ್ಕಾರ ಎಲ್ರಿಗೂ. ಇದು ನಿನ್ನೆ ಮಧ್ಯಾಹ್ನ log ಅಂತ ಹೇಳ್ಬೋದು. ಯಾವತ್ತು ಅಂದ್ರೆ ವೆನ್ನಸ್ಡೇ ಮಧ್ಯಾಹ್ನ ನಾನು ಅಡುಗೆ ಮಾಡ್ತಾ ಇದ್ದೆ. ಅದು ಮಧ್ಯಾಹ್ನ ಏನಂದ್ರೆ ಬರೀ ಅನ್ನ ಮಜ್ಜಿಗೆ ಸಾಂಬಾರು ಮಾಡಬೇಕು ಅಂತೇಳಿ ಮಾಡತ್ತಿದ್ದೆ. ಆ ಟೈಮಲ್ಲಿ ಒಂದು ಕಮೆಂಟ್ ಬಂದಿತ್ತು, ಹೋದ ವೀಕ್ ಅನ್ಸುತ್ತೆ ನಾನು ಊರಾಗಿದ್ದಾಗ, ಬೆಂಗಳೂರು ಲೈಫ್ ಬಗ್ಗೆ ಹೇಳ್ರಿ ಅಂತೇಳಿ. ಆಲ್ಮೋಸ್ಟ್ ಗಾದೆ ಮಾತೇ ಐತಿ, ಇದ್ದೂರು ಲಾಭ ಬೇಲೂರು ಲುಕ್ಸಾನ ಅಂತ. ಇದರ ಅರ್ಥ ಏನು ಅಂದ್ರೆ ನಮ್ಮೂರ ನಾವು ಹೆಂಗೆ ಇದ್ರೂ ಬದುಕ್ಬೋದು, ಬೇರೆ ಊರಾಗ ಬಂದು ಬದುಕೋದು ಅಂದ್ರೆ ಸ್ವಲ್ಪ ಕಷ್ಟನೇ ಅಂತೇಳಿ. ಯಾಕಂದ್ರೆ ಊರಾಗ ಒಬ್ರೊಬ್ರು ಹೆಲ್ಪ್ ಮಾಡೋರು ಇರ್ತಾರೆ, ಇನ್ನೊಂದು ಒಬ್ರಿಗೊಬ್ರು ಕಷ್ಟಕ್ಕೂ ಆಗ್ತಾರೆ ಸುಖಕ್ಕೂ ಆಗ್ತಾರೆ ಅಂತ ಹೇಳ್ಬೋದು. ಬೆಂಗಳೂರು ಲೈಫ್ ಯಾವ ರೀತಿ ಅಂದ್ರೆ ಎಲ್ಲದಕ್ಕೂ ಟೈಮ್ ಮುಖ್ಯ. ಎಲ್ಲದಕ್ಕೂ ಯಾವುದೇ ಒಂದಿರಲಿ, ಮಗುವಿನ ಸ್ಕೂಲಿಂದ ಹಿಡಿದು ಎಲ್ಲ ಯಜಮಾನ್ರು ಡ್ಯೂಟಿ ತನಕ ಟೈಮ್ನ ನೋಡಲೇಬೇಕು. ಇನ್ನು ಮನೆಗೆ ಯಾರಾದರೂ ಬರ್ತಾರೋ ಅಂದ್ರೆ ಯಾವ ಟೈಮ್ ಬರ್ತಾರಂತ ಫೋನ್ ಮಾಡೇ ಹೋಗಬೇಕು, ಅವ್ರ ಮನ್ಯಾಗ ಅವ್ರು ಇರ್ತಾರ ಇಲ್ಲ ಅನ್ನೋದು. ಮತ್ತು ಇನ್ನೊಂದು ಎಲ್ಲಕ್ಕೂ ಮೇನ್ ಇಂಪಾರ್ಟೆಂಟು ಅಂದ್ರೆ ಏನಂದ್ರೆ ಟೈಮು. ಇವಾಗ ಅವ್ರು ಊರಿಂದ ಬರ್ತಾರ ಅಂದ್ರೆ ನಾವು ಕರಿಯಕ್ಕೆ ಹೋಗಬೇಕು ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ ಕರಿಯಕ್ಕೆ ಹೋಗ್ತೀವಿ ಅಂದರೆ ಯಾರು ಕರಿಯಕ್ಕೆ ಹೋಗಬೇಕು ಅಂತ ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಮಕ್ಕಳು ಸ್ಕೂಲ್ ಬಿಡಬೇಕು ಅಂದರೂ ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದಿಲ್ಲೊಂದು ಎಲ್ಲದಕ್ಕೂ ಫಸ್ಟ್ ಮೇನ್ ಬರೋದೇನಂದ್ರೆ ಟೈಮು. ಟೈಮ್ ಇರೋಂಗಿಲ್ಲ ಅನ್ನೋದು. ಇನ್ನು ಖಾಲಿ ಇರೋ ಹೆಣ್ಮಕ್ಳಾದ್ರೆ ಸ್ವಲ್ಪ ಹೋಗಿ ಕರ್ಕೊಂಬರೋದು ಈ ರೀತಿ ಫ್ರೀ ಇರೋರು ಮಾಡ್ತಾರೆ. ಇನ್ನು ಎಲ್ಲನೂ ಗಂಡು ಮಕ್ಕಳೇ ಮಾಡಬೇಕು ಅಂದಾಗ ಸ್ವಲ್ಪ ಬೆಂಗಳೂರು ಲೈಫು ಕಷ್ಟನ ಅಂತ ಹೇಳ್ಬೋದು. ಇನ್ನೊಂದು ಬೆಂಗಳೂರು ಯಾವ ರೀತಿ ಅಂದ್ರೆ ಬೆಂಗಳೂರಾಗ ತಳ ಊರಿ ಉಳಿದ್ರು ಅಂದ್ರೆ ತಳ ಊರೇ ಊರು ಇರ್ತಾರೆ. ಒಂದು ಸಲ ಕಿತ್ತಬೇಕು ಅನ್ನೋದಾಯಿತು ಅಂದ್ರೆ ಬೆಂಗಳೂರಾಗಂತೂ ಇರೋಕ್ಕಾಗಂಗಿಲ್ಲ. ಇದು ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಬೆಂಗಳೂರಾಗ ಗಂಡ ಹೆಂಡತಿ ಇಬ್ಬರು ಅಡ್ಜಸ್ಟ್ಮೆಂಟ್ ಮೇಲಿಂದ ಆರ್ಥಿಕವಾಗಿಯೂ ಆಯಿತು, ಸಾಮಾಜಿಕವಾಗಿಯೂ ಆಯಿತು, ಎರಡೂದ್ರಲ್ಲಿನೂ ಇಬ್ಬರು ಸ್ಟ್ರಾಂಗ್ ಆಗಿದ್ರೆ ಮಾತ್ರ ಏನೂ ಸಮಸ್ಯೆ ಅನ್ನೋದು ಬರೋಂಗಿಲ್ಲ. ಇನ್ನು ಒಬ್ಬರೇ ದುಡಿಬೇಕು ಒಬ್ಬರೇ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಭಾಳ ಜನನ ಅಬ್ಸರ್ವ್ ಮಾಡ್ತಾ ಇರ್ತೀನಿ ನಾನು. ಯಾಕಂದ್ರೆ ಈಗ ನಾನು ನನ್ನ ಥರ ನಮ್ಮ ಸುತ್ತಮುತ್ತ ಇರೋ ಉತ್ತರ ಕರ್ನಾಟಕದವರು ಜಾಸ್ತಿ ಜನ ಅದಾರ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರೂ ಫ್ರೀ ಅಂತೂ ಇರೋಂಗಿಲ್ಲ, ಕೆಲ್ಸಕ್ಕೆ ಹೋಗೇ ಹೋಗ್ತಿರ್ತಾರೆ ಇಬ್ಬರು ಗಂಡ ಹೆಂಡತಿ. ಅವಾಗ ಮಕ್ಕಳಿಗೆ ಸಮಯ ಕೊಡೋಕ್ಕಾಗಂಗಿಲ್ಲ. ಹಾಗಾಗಿ ಪಾಪ ಎಲ್ಲರಿಗೂ ಒಂದಿಲ್ಲೊಂದು ಊರು ಬಿಟ್ಟು ಬಂದೇವಿ ಅಂದಾಗ ಕಷ್ಟ ಅನ್ನೋದು ಇರೋದೇನೆ. ಹಾಗಾಗಿ ಇದೇ ಬೆಂಗಳೂರು ಜೀವನ. ಇನ್ನು ಊರಿಗೆ ಹೋಗ್ತೀವ, ಊರಿಗೆ ಹೋಗೋ ಮುಂದೆ ಒಂದು ಸಮಸ್ಯೆ, ವಾಪಸ್ ಬರ್ತೀವ.
ನೋಡ್ರಿ, ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡೀನಿ. ಫಸ್ಟ್ ಟೈಮು ಸ್ಲೀವ್ಸ್ನ ಈ ರೀತಿ ಚೇಂಜ್ ಮಾಡ್ಕೊಂಡಿರೋದು. ಯಾಕಂದ್ರೆ ನನ್ನ ಹತ್ರ ಸಾದಾ ಸ್ಲೀವ್ಸು ಇತ್ತು ಬ್ಲೌಸ್ ಕಟಿಂಗ್ದು. ಯಾಕಂದ್ರೆ ಆಲ್ಮೋಸ್ಟ್ ಹಿಂದಿನ ವಿಡಿಯೋಗಳಲ್ಲಿ ಹೇಳೀನಿ, ನಾನೇನು ಹೊಲಿಗೆ ಕಲ್ತಿಲ್ಲ ಅಂಥೇಳಿ ಒಂದು ಬ್ಲೌಸ್ ಪೀಸ್ನ ಬಿಚ್ಚಿ ಇಟ್ಕೊಂಡಿರೋದಂತ. ನಾನೇ ಈ ಸಲ ಸ್ವಲ್ಪ ಹೊಲದು ಪ್ರಾಕ್ಟೀಸ್ ಆಗಿ ಅದ್ರ ಮೇಲೆ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಾಯಿತು ಅಂದ್ರೆ ನಾವೇ ಸ್ವಲ್ಪ ಚೇಂಜ್ ಮಾಡ್ಕೋಬೋದು. ಇವಾಗ ನೋಡ್ರಿ, ನಾನು ಈ ರೀತಿ ಸ್ಲೀವ್ಸ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡೀನಿ ನನ್ನ ಬ್ಲೌಸ್ನ. ಯಾಕಂದ್ರೆ ನಾನು ಹೊಲಿಗೆ ಕ್ಲಾಸ್ ಕಲ್ತಿಲ್ಲ ಅನ್ನೋದು ಗೊತ್ತೈತೆ ಎಲ್ರಿಗೂ. ಆಲ್ಮೋಸ್ಟ್ ಹಿಂದಿನ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಿರುತ್ತೆ. ನೋಡ್ರಿ, ಪಪ್ಸ್ ಸ್ಲೀವ್ಸ್ ಇಟ್ಕೊಂಡು ಶಾರ್ಟ್ ಪಪ್ಸು, ಇನ್ನು ಹಿಂದೆ ಬಂದು ಸ್ವಲ್ಪ ಡೀಪಾಗಿ ಕೊಳ್ಳು ಇಟ್ಕೊಂಡು ಅದಕ್ಕೆರಡು ಡೋರಿ ಮಾಡ್ಕೊಂಡೀನಿ. ಅದನ್ನು ತ್ರೀ ಸ್ಟೆಪ್ಪು ಹಾಕೊಂಡಿನಿ. ಬಟ್ಟೆನೂ ಸ್ವಲ್ಪ ಸಾಲಿಲ್ಲ ಇದಕ್ಕೆ, ಹಾಗಾಗಿ ಚಿಕ್ಕ ಚಿಕ್ಕದು ಡೋರಿಗಳನ್ನು ಮಾಡಿಕೊಂಡೆ. ಇದನ್ನು ಈ ರೀತಿ ಹೊಲ್ಕೊಂಡಿನಿ. ನೆಕ್ಸ್ಟ್ ಬಂದು ಈ ಬ್ಲೌಸು, ಇದನ್ನು ಮಾಮೂಲಿ ಉದ್ದ ಸ್ಲೀವ್ಸ್ ಅಂತೂ ಬರ್ತಿತ್ತು. ಯಾಕಂದ್ರೆ ನನ್ನ ಹತ್ರ ಒಂದು ಬ್ಲೌಸ್ ಹೊಲಿಗೆ ಬಿಚ್ಚಿ ಏನು ಇಟ್ಕೊಂಡಿನಿ, ಅದು ಉದ್ದ ಸ್ಲೀವ್ಸ್ ರೀತಿ, ಅದು ಏನು ಪ್ರಾಬ್ಲಮ್ ಆಗಂಗಿಲ್ಲ. ಇದು ಅದನ್ನು ಸ್ವಲ್ಪ ನಾನೇ ಚೇಂಜ್ ಮಾಡ್ಕೋಬೇಕು ಅಂತ ಚೇಂಜ್ ಮಾಡ್ಕೊಂಡೆ ಸ್ಲೀವ್ಸ್ನ. ಇನ್ನು ಇದಕ್ಕೂ ಇದಕ್ಕೇನು ಡೀಪ್ ನೆಕ್ ಇಟ್ಟಿಲ್ಲ, ಸ್ವಲ್ಪ ಕಡಿಮೆನೇ ಇಟ್ಟಿರೋದು. ಇಟ್ಟು ಈ ರೀತಿ ಎರಡು ಡೋರಿ ಮಾಡಿ ಇದಕ್ಕೆ ಒಂದೊಂದೇ ಹಾಕಿರೋದು. ಯಾವ ರೀತಿ ನೋಡ್ರಿ, ನಾವೇ ನಮ್ಮ ನೋಡು ಇನ್ನೊಂದು ಫಾಲ್ಟ್ ಬರೋದು ಎಲ್ರಿಗೂ. ಇದೇನು ಸ್ಲೀವ್ಸು ಅಟ್ಯಾಚ್ ಮಾಡ್ತೀವಿ ಅಲ್ಲಿ ಫಾಲ್ಟ್ ಬರುತ್ತೆ. ನಂದೇನೇನು ಪ್ರಾಬ್ಲಮ್ ಆಗಿಲ್ಲ ಈ ಸರ, ಯಾಕಂದ್ರೆ ಹೊಲ್ದಂಗೆ ಹೊಲ್ದಂಗೆ ಎಲ್ರಿಗೂ ಪ್ರಾಕ್ಟೀಸ್ ಆಗುತ್ತೆ. ಇಲ್ಲೇನು ಜಾಯಿಂಟ್ ಮಾಡಿರ್ತೀವಲ್ಲ, ಜಾಯಿಂಟ್ ಮಾಡಿರೋದು ಒಂದೇ ಕಡೆ ಜಾಯಿಂಟ್ ಆಗಿರಬೇಕು. ಸ್ವಲ್ಪ ಏರಪೇರ ಬಂತು ಅಂದ್ರೆ ಅವಾಗ ಏನಾಗುತ್ತೆ, ಇನ್ನೂ ಸ್ಟಿಚಿಂಗು ಪರ್ಫೆಕ್ಟಾಗಿ ಬಂದಿಲ್ಲ ಅನ್ನಂಗಾಗುತ್ತೆ. ಹಾಗಾಗಿ ಈಗ ನೋಡ್ರಿ, ನಂದು ಇಲ್ಲಿ ಏನು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ಲ ಅದು ನೀಟಾಗಿನೇ ಬಂದೈತೆ. ಇನ್ನು ಯಾವ ರೀತಿ ಅಂದ್ರೆ ಒಂದು ಬ್ಲೌಸ್ನ ಕಟ್ ಮಾಡಿ ಇಟ್ಕೊಂಡು ಹೊಲಿತೀನಿ ಅಂತ ಹೇಳಿದ್ ನಾನು. ಅದೇ ರೀತಿನ ಇವು ಎರಡು ಬ್ಲೌಸ್ನ ನಾನು ಕಟ್ ಮಾಡಿ ಹೊಲ್ಕೊಂಡಿರೋದು ಎರಡು ಬ್ಲೌಸ್ನು. ಇದನ್ನ ಆಲ್ಮೋಸ್ಟ್ ದೀಪಾವಳಿಗೆ ಹಾಕೊಂಡಿದ್ದೆ ನಾನು. ನಮ್ಮ ಊರಿಗೆ ದೀಪಾವಳಿಗೆ ಹೋಗಿದ್ನಲ್ಲ ಆವಾಗ ಫುಲ್ ಪರ್ಫೆಕ್ಟಾಗಿ ಕೂತೈತಿ, ಏನೂ ಪ್ರಾಬ್ಲಮ್ಮು ಮತ್ತು ಎಲ್ಲಿ ಲೂಸು ಸ್ಲೀವ್ಸು ಏನೂ ನೀಟಾಗಿ ಬರದೇ ಇರೋ ಥರ ಏನೂ ಆಗಿಲ್ಲ. ನೀವು ಈ ರೀತಿ ಒನ್ ಟೈಮು ಟ್ರೈ ಮಾಡಿರಿ, ಅವಾಗ ನಿಮಗೂ ಈಸಿಯಾಗಿ ಸ್ಟಿಚ್ ಮಾಡೋದು ಗೊತ್ತಾಗುತ್ತೆ. ಬರ್ತೀವಿ ಅನ್ನೋದು ಒಂದು ಸಮಸ್ಯೆನೇ, ಯಾಕಂದ್ರೆ ಎಲ್ಲನೂ ಅಡ್ಜಸ್ಟ್ಮೆಂಟ್ ಮೇಲೇ ಬೆಂಗಳೂರು ಬೆಂಗಳೂರು ಜೀವನಾನ ಅನುಭವಿಸ್ಬೇಕಾಗತ್ತೆ. ಯಾಕಂದ್ರೆ ಈಗ ಊರಿಂದ ಬರ್ತೀವಿ ಅಂದಾಗ ಎಲ್ಲ ಎತ್ಕೊಂಡು ಬಂದಿರಬೇಕು, ಇಲ್ಲಿಂದ ಹೋಗ್ಬೇಕಂದಾಗ ನಿದ್ದಿಗೆಟ್ಟು ಹೋಗಬೇಕು. ಪಾಪ ಎಷ್ಟೋ ಜನ ನೋಡ್ತೀವಿ ಎಷ್ಟು ಕಷ್ಟಪಟ್ಟು ಊರಿಗೆ ಹೋಗ್ತಿರ್ತಾರೆ. ಮತ್ತು ಇನ್ನೊಂದು ಬರ್ಬೇಕಂದಾಗೂ ಎಲ್ಲನೂ ತೊಗೊಂಬರ್ಬೇಕು, ಅದು ಕಷ್ಟನೇ. ಅದಕ್ಕೆ ಏನು ಹೇಳೋದು, ಇದ್ದೂರ ಲಾಭ ಬೇಲೂರು ಲುಕ್ಸಾನ. ದುಡ್ಡು ನೋಡಕತ್ರ ಬೆಂಗಳೂರು ಜೀವನ ಒಳ್ಳೆಯದು, ಆದ್ರೇನು ಅಷ್ಟೇ ಕಷ್ಟಪಟ್ಟು ದುಡಿತಿರಬೇಕು, ಆವಾಗ ಒಂದು ರೇಂಜಿಗೆ ಲೈಫ್ ಅನ್ನೋದು ಇರುತ್ತೆ. ಇನ್ನು ನಮ್ಮ ಸ್ಪೆಷಲಿ ನಾನು ಉತ್ತರ ಕರ್ನಾಟಕದವ್ರು ಬೆಂಗಳೂರಾಗ ಇರೋರ ಸ್ಥಿತಿ ಹೇಳ್ತಾ ಇರೋದು. ಯಾಕಂದ್ರೆ ಇನ್ನು ಒಬ್ರು ದುಡಿದು ಇನ್ನೊಬ್ರು ಕುತ್ಕೊಂಡು ತಿಂದ್ರೆ ಸ್ವಲ್ಪ ಲೈಫ್ ಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಆ ಎಫರ್ಟ್ ಎಲ್ಲ ಗಂಡು ಮಕ್ಕಳಿಗೆ ಬೀಳುತ್ತೆ, ಹೆಣ್ಮಕ್ಳಿಗೇನು ತೊಂದರೆ ಅನ್ನಂಗೆ ಇರಂಗಿಲ್ಲ. ಯಾಕಂದ್ರೆ ಅದು ಎಕನಾಮಿಕಲಿ ಗಂಡು ಮಕ್ಕಳಿಗೆ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಆ ಸಮಸ್ಯೆ ಬಂದು ಗಂಡು ಮಕ್ಳದೇ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಇಲ್ಲಿ ವರ್ಕ್ ಮಾಡೇ ಮಾಡ್ತಿರ್ತಾರೆ. ಇನ್ನು ಸ್ವಲ್ಪ ಜನ ಇರ್ತಾರೆ, ಅವ್ರಿಗೇನು ಹೇಳಕ್ಕಂತೂ ಆಗಂಗಿಲ್ಲ. ಅವ್ರವ್ರ ಕಷ್ಟ ಅವ್ರವ್ರ ಜೀವನ. ಬೆಂಗಳೂರು ಲೈಫು ಇಷ್ಟೇ. ಯಾಕಂದ್ರೆ ಪಾಪ ಮೊನ್ನೆಯಿಂದನೂ ಒಂದು ಎರಡು ಮೂರು ಕಮೆಂಟ್ ಬಂದು ಬೆಂಗಳೂರು ಜೀವನಕ್ಕೂ ಉತ್ತರ ಕರ್ನಾಟಕ ಜೀವನಕ್ಕೂ ವ್ಯತ್ಯಾಸ ಏನು ಮತ್ತು ಅಲ್ಲಿ ಹೆಂಗಿರುತ್ತೆ ಬೆಂಗಳೂರು ಲೈಫು ಅಂತ. ಅವ್ರ ಊರಾಗಿರೋರ್ಗೆ ಏನಿರುತ್ತೆ ಬೆಂಗಳೂರು ಲೈಫು ಭಾಳ ಚಂದ ಇರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ಎಲ್ಲನೂ ಸಮಯ ನೋಡೇ ಕೆಲಸ ಮಾಡ್ಬೇಕಾಗತ್ತೆ ಅಷ್ಟೇ. ಯಾಕಂದ್ರೆ ಈಗ ಮನ್ಯಾಗ ಖಾಲಿ ಇರೋ ಹೆಣ್ಮಕ್ಳಿದ್ರೆ ಮಕ್ಳನ್ನ ನೀಟಾಗಿ ನೋಡ್ತಾರೆ, ಅದು ಪ್ರಾಬ್ಲಮ್ ಇಲ್ಲ. ಈ ಗಂಡ ಹೆಂಡ್ತಿ ಇಬ್ಬರು ಕೆಲ್ಸಕ್ಕೆ ಹೋಗೋರಿದ್ರೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಮಕ್ಕಳು ಅಷ್ಟೇ ಮನ್ಯಾಗಿರಬೇಕು. ಉತ್ ನಮ್ಮ ಕಡೆ ಯಾವ ಮಕ್ಕಳು ಒಬ್ಬರೇ ಮನ್ಯಾಗ ಬಿಟ್ಟು ಹೋಗಂಗಿಲ್ಲ. ಆದರೂ ಅನಿವಾರ್ಯ ಬೆಂಗಳೂರಾಗಿರೋ ಮಕ್ಕಳು ಬೀಗ ಹಾಕ್ಕೊಂಡು ತಮ್ಮ ಪಾಡಿಗೆ ತಾವು ಕುತ್ಕೊಂಡಿರ್ತಾರೆ, ಅದು ಏನು ಸಮಸ್ಯೆ ಅಲ್ಲ. ಆದ್ರೇನು ಆರ್ಥಿಕವಾಗಿ ನಾವು ಪ್ರಬಲರಾಗಬೇಕು ಅಂದ್ರೆ ಗಂಡ ಹೆಂಡತಿ ಇಬ್ಬರು ದುಡಿತಿರಬೇಕು ಬೆಂಗಳೂರು ಲೈಫು. ಇನ್ನೊಂದು ಯಾರನ್ನು ನೋಡಿನೂ ಕಂಪೇರ್ ಮಾಡಬಾರ್ದು, ಯಾರು ಅವ್ರು ಆ ಥರ ಅದಾರ ನಾವು ಇವು ಆ ಥರ ಬೆಳಿಬೇಕು ಅಂತ ಏನು ಯೋಚನೆ ಮಾಡಬಾರ್ದು. ನಮ್ಮ ಲೈಫು ನಮ್ಮ ಇಷ್ಟ ಅನ್ನೋಂಗಿದ್ರೆ ಬೆಂಗಳೂರಲ್ಲಿ ಆರಾಮ್ಸೆ ಇರ್ಬೋದು. ಆದ್ರೇನು ಗಂಡ ಮತ್ತು ಹೆಂಡತಿ ಇಬ್ಬರು ಕಷ್ಟಪಟ್ಟು ದುಡಿತಿರಬೇಕು. ಅಷ್ಟು ಕಷ್ಟಪಟ್ಟು ದುಡಿದ್ರೆ ಒಂದಿನ ಆರಾಮ್ಸೆ ನೆಮ್ಮದಿಯಿಂದ ಸಂಡೇನು ಎಲ್ಲರ ಥರ ಖರ್ಚು ಮಾಡ್ಬೋದು, ಎಲ್ಲರ ಥರ ಇರ್ಬೋದು. ಇನ್ನೇನು ಒಬ್ಬರೇ ದುಡಿದು ಒಬ್ಬರೇ ಮಾಡೋದಾದ್ರೆ ಭಾಳ ತೊಂದರೆ ಅಂತ ಹೇಳ್ಬೋದು. ಹಾಗಾಗಿ ಒಬ್ಬರೇ ದುಡಿಯೋರು ಅಂತ ಇರೋರು ಮಾತ್ರ ಬೆಂಗಳೂರು ಬಿಟ್ಟು ಊರನ್ನ ಸೇರೋರು. ಇಬ್ಬರು ದುಡಿಯೋರು ಸ್ಟ್ರಾಂಗ್ ಆಗ್ತಾರೆ, ಇಲ್ಲೇ ಸದೃಢರಾಗಿ ಬೆಂಗಳೂರಾಗ ಸೆಟ್ಲ್ ಆಕಾರ. ಯಾರು ಬೆಂಗಳೂರಿಗೆ ಬಂದು ಜೀವನ ಮಾಡಬೇಕು ಅಂದ್ಕೊಂಡಿರ್ತೀರಿ, ಇಬ್ಬರು ದುಡಿತೀನಿ ಅನ್ನೋರಿದ್ರೆ ಮಾತ್ರ ಬೆಂಗಳೂರಿಗೆ ಬಂದು ಲೈಫ್ನ ಸೆಟ್ಲ್ ಮಾಡ್ಕೊಡ್ರಿ. ಯಾಕಂದ್ರೆ ಊರು ಬಿಟ್ಟು ಬಂದೀವಿ ಅಂದಾಗ ಒಂದು ಹೆಸರು ಮಾಡಬೇಕು, ಅವಾಗ ಮಾತ್ರ ಅದಕ್ಕೊಂದು ಬೆಲೆ. ಯಾಕಂದ್ರೆ ಎಲ್ಲರೂ ಅಂತಿರ್ತಾರೆ ಊರು ಬಿಟ್ಟು ಬೆಂಗಳೂರು ಬಿಟ್ಟು ಬಂದುಬಿಟ್ರು ಊರಿಗೆ ಸೇರಿದ್ರು ಅಂತ. ಅದನ್ನು ನಾವೇ ಮಾಡ್ಕೊಳ್ಳೋದು. ಇಬ್ಬರು ಕಷ್ಟಪಟ್ಟು ದುಡಿದ್ರೆ ಇಬ್ಬರು ನೆಮ್ಮದಿಯಿಂದನೇ ಇರ್ಬೋದು. ಎಲ್ಲಿದ್ರೂ ದುಡಿಯೋರಿಗಂತೂ ಸಮಸ್ಯೆ ಇರಂಗಿಲ್ಲ. ಹಾಗಾಗಿ ಬೆಂಗಳೂರಾಗಾದರೂ ಅಷ್ಟೇ, ಊರಾಗಾದರೂ ಅಷ್ಟೇ, ಇಬ್ಬರು ಗಂಡ ಹೆಂಡತಿ ಈಕ್ವಲಾಗಿ ಕೆಲಸ ಮಾಡಿರಿ, ಇಬ್ಬರು ನೆಮ್ಮದಿಯಿಂದ ಇರ್ಬೋದು. ಒಂದೇ ಒಬ್ಬರೇ ಮಾಡಿ ಒಬ್ಬರು ತಿನ್ನೋದಾದ್ರೆ ಅದು ಎಲ್ರಿಗೂ ಸಮಸ್ಯೆನೇ. ಇದೇ ಬೆಂಗಳೂರು ಜೀವನ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.